ನಮಸ್ಕಾರ ಸರ್, ತಮ್ಮ ಪರಿಚಯ?
ನಮಸ್ಕಾರ. ನನ್ನ ಹೆಸರು ನನ್ನ ಹೆಸರು ಡಾಕ್ಟರ್ ಉದಯ್ ಕುಮಾರ್ ಅಂತ. ನಾನು ಪ್ರಸ್ತುತ ಸಹಾಯಕ ಪ್ರಾಧ್ಯಾಪಕರಾಗಿ ಜಾನುವಾರು ಸಂಶೋಧನೆ ಮತ್ತು ಮಾಹಿತಿ ಕೇಂದ್ರ ದೇವಣಿ ಇದರಲ್ಲಿ ಕೆಲಸ ಮಾಡ್ತಿದ್ದೀನಿ. ಇದು ನಮ್ಮದು Karnataka ಪಶುವೈದ್ಯಕೀಯ ಮತ್ತು ಮೀನುಗಾರಿಕೆ ವಿಶ್ವವಿದ್ಯಾಲಯ ಬೀದರ್ನ ಒಂದು ಅಂಗಸಂಸ್ಥೆಯಾಗಿದ್ದು, ಇದು ಒಂದು ಸಂಶೋಧನಾ ಕೇಂದ್ರ. ಹೆಸರು ಹೇಳ್ದಂಗೆ ಜಾನುವಾರು ಸಂಶೋಧನೆ ಮತ್ತು ಮಾಹಿತಿ ಕೇಂದ್ರ. ಇದು ಬ್ರ್ಯಾಕೆಟ್ ದೇವಣಿ ಅಂದರೆ ದೇವಣಿ ತಳಿ ರಿಲೇಟೆಡ್ ಸಂಶೋಧನೆ ಮಾಡೋದು ಮತ್ತು ಅದರದ್ದು ರಿಲೇಟೆಡ್ ಮಾಹಿತಿ ಕೊಡೋದು, ಇದು ಒಂದು ವ್ಯವಸ್ಥೆ. ಇದ್ರದ್ದು ಮೇನ್ ಮ್ಯಾಂಡೇಟ್ ಅಥವಾ ಯಾಕೆ ಮುಖ್ಯ ಅಂಶಗಳು ಯಾಕೆ ಇದನ್ನು ಸ್ಥಾಪನೆ ಮಾಡಲಾಯಿತು. ಫಸ್ಟ್ ಆಫ್ ಆಲ್ ಇದು ಬಂದು ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಸ್ಥಾಪನೆ ಆಗಿದ್ದು ಈ ಸಂಶೋಧನಾ ಕೇಂದ್ರ. ಯಾಕೆ ಸ್ಥಾಪನೆ ಮಾಡಿದ್ದಾಗಿತ್ತಂದರೆ ನಮ್ಮದು ದೇವಣಿ ತಳಿ ಸಂರಕ್ಷಣೆ ಮೇನ್ ಉದ್ದೇಶ, ದೇವಣಿ ತಳಿ ಸಂರಕ್ಷಣೆ ಮತ್ತು ಅದನ್ನು ರೈತರಿಗೆ ಅವ್ರ ಮನೆ ಬಾಗಿಲಿಗೆ ತಲುಪಿಸೋದು, ಅದು ಮೇನ್ ಉದ್ದೇಶ ಒಂದು. ಎರಡನೇದು, ಯಾವುದೇ ರೀತಿ ವೈಜ್ಞಾನಿಕ ಸಂಶೋಧನೆಗಳು ಮಾಡಿ ಅದು ಮ್ಯಾನೇಜ್ಮೆಂಟ್ ಆಗಿರ್ಬೋದು, ನ್ಯೂಟ್ರಿಷನ್ ಆಗಿರ್ಬೋದು, ಅಂದರೆ ಆಹಾರ ಪದ್ಧತಿ ನಿರ್ವಹಣೆ ಆಗಿರ್ಬೋದು ಅಥವಾ ಕೊಟ್ಟಿಗೆ ನಿರ್ವಹಣೆ ಆಗಿರ್ಬೋದು, ಅದರಲ್ಲಿ ಸಂಶೋಧನೆ ಮಾಡಿ ಆ ಸಂಶೋಧನೆಗಳನ್ನು ರೈತರ ಮನೆ ಬಾಗಿಲಿಗೆ ತಲುಪಿಸೋದು ಒಂದು ಮೇನ್, ಇವೆರಡು ಮೇನ್ ಉದ್ದೇಶ. ಅದಕ್ಕೋಸ್ಕರ ಇದನ್ನು ಸ್ಥಾಪನೆ ಮಾಡಲಾಯಿತು. ಮತ್ತು ದೇವಣಿ ತಳಿ ಬಗ್ಗೆ ಹೇಳಬೇಕಾದ್ರೆ ಇದ್ರದ್ದು ಮೇನ್ ಉಗಮ ಸ್ಥಾನ ಅಥವಾ ಒರಿಜಿನ್ ಏನಂತೀರಿ, ಅದು ಮಹಾರಾಷ್ಟ್ರ ಲಾತೂರ್ ಡಿಸ್ಟಿಕ್ನಲ್ಲಿ ಒಂದು ದೇವಣಿ ಅಂತ ಒಂದು ತಾಲೂಕ, ಅಲ್ಲಿ ಅದ್ರದ್ದು ಉಗಮ ಸ್ಥಾನ. ಸೊ ಅಲ್ಲಿಂದ ಈಗ ನಮ್ಮ ಮಹಾರಾಷ್ಟ್ರದಲ್ಲಿ ಹೋದರೆ ಲಾತೂರು, ಉಸ್ಮಾನಾಬಾದಲ್ಲಿ ಸಿಗುತ್ತೆ. ನಮ್ಮ Karnataka ದಲ್ಲಿ ಬಂದರೆ ಬೀದರ್, ಕಲಬುರಗಿಯಲ್ಲಿ ಸಿಗುತ್ತೆ. ಅದೇ ನೀವು ತೆಲಂಗಾಣದಲ್ಲಿ ಹೋದರೆ ಈ ಜಹೀರಾಬಾದ್, ಮೆದಕ್, ಸಂಗಾರೆಡ್ಡಿ ಈ ಡಿಸ್ಟ್ರಿಕ್ಟ್ಸಲ್ಲಿ ಇವು ಸಿಗುತ್ತವೆ. ಸೊ ಯಾಕೆ ಇದನ್ನು ನಾವು ಸಂರಕ್ಷಣೆ ಮಾಡಬೇಕು ಅಂತ ನೀವು ಪ್ರಶ್ನೆ ಕೇಳಿದ್ರೆ, ಸೊ ಒಂದು ಇದು ದೇಸಿ ಬ್ರೀಡು. ದೇಸಿ ಬ್ರೀಡ್ ಇದ್ದಿದ್ದಕ್ಕೆ ಇದು ಸ್ಟರ್ಡಿ, ಅಂದರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಒಂದು. ಎರಡನೇದು ಬಂದುಬಿಟ್ಟು ಇದು ಹೀಟ್ ಟಾಲರೆಂಟ್, ಅಂದರೆ ಉಷ್ಣಾಂಶ ತಡ್ಕೊಳ್ಳುವಂಥ ಶಕ್ತಿ. ಈ ಒಂದು ಏನು ರೀಜನ್ ಇದೆ ನಾವು ಹೇಳಿದ್ದೀಗ ಬೀದರ್, ಕಲಬುರಗಿ, ಲಾತೂರ್ ಆಗ್ಬೋದು, ಉಸ್ಮಾನಾಬಾದು, ತೆಲಂಗಾಣದಲ್ಲಿ ಈ ಒಂದು ರೀಜನ್ ಇದರಲ್ಲಿ ಬಿಸಿಲು ಜಾಸ್ತಿ. ಆ ಬಿಸಿಲಿಗೆ ನೀವು ಎಚ್ ಎಫ್ ಆಗಲಿ ಜರ್ಸಿ ಅದು ತಂದರೆ ಒಂದು ಸ್ವಲ್ಪ ತಡ್ಕೊಳ್ಳೋದು ಕಷ್ಟ. ಸೊ ಇದು ನಮ್ಮದು ದೇಸಿ ಇದ್ದಿದ್ದಕ್ಕೆ ಸುಮಾರು ಮೂವತ್ತೊಂಬತ್ತು ನಲವತ್ತು ಡಿಗ್ರಿ ಸೆಲ್ಸಿಯಸ್ವರೆಗೂ ಇದನ್ನು ಟೆಂಪ್ರೇಚರ್ ತಡ್ಕೊಳ್ಳೋ ಶಕ್ತಿ ಇರುತ್ತೆ. ಎರಡನೇದು. ಮೂರನೇದು ಇದು ದ್ವಿ ಉದ್ದೇಶ ತಳಿ. ದ್ವಿ ಉದ್ದೇಶ ತಳಿ ಅಂದರೆ ಏನು, ಎರಡೂ ಕಾರಣಕ್ಕೆ ಯೂಸ್ ಆಗುತ್ತೆ. ಅಂದರೆ ಹಾಲು ಉತ್ಪಾದನೆಗೆ ಯೂಸ್ ಆಗುತ್ತೆ, ಪ್ಲಸ್ ಉಳುಮೆ ಮಾಡೋದಕ್ಕೆ ಯೂಸ್ ಆಗುತ್ತೆ. ಸೊ ಹಾ ಅದಕ್ಕೋಸ್ಕರ ಇದನ್ನು ನಾವು ಸಂರಕ್ಷಣೆ ಮಾಡಬೇಕು, ಬೆಳೆಸಬೇಕು ಅನ್ನೋ ಒಂದು ಉದ್ದೇಶ. ಸೊ ಒಂದು. ಎರಡನೇದು, ಇದ್ರದ್ದು ಹಾಲು ಏನಿದೆಯಲ್ಲ ಅದು ಕ್ವಾಂಟಿಟಿ ಕಡಿಮೆ ಬಂದ್ರೂ ಕ್ವಾಲಿಟಿಯಲ್ಲಿ ಚೆನ್ನಾಗಿರುತ್ತೆ. ಸೊ ಅದು ಹಾಲಿನ ಬಗ್ಗೆ ಹೇಳ್ಬೇಕಾದ್ರೆ, ಸೊ ಒಂದು ಸೂಲಿನಲ್ಲಿ ಒಂದು ಎಂಟುನೂರು ಕೆ ಜಿಯಷ್ಟು ಹಾಲು ಕೊಡುವಂಥ ಕೆಪಾಸಿಟಿ ಇರುತ್ತೆ. ಲೀಟ್ರ್ ಲೆಕ್ಕಕ್ಕೆ ಹೇಳಿದರೆ ಒಂದು ಚೆನ್ನಾಗಿ ಮೇಂಟೈನ್ ಮಾಡಿದಿರಿ ಅಂತಂದರೆ ನಾಲ್ಕರಿಂದ ಐದು ಲೀಟ್ರ್ ಹಾಲನ್ನು ಕೊಡುವ ಒಂದು ಇದು ಸಾಮರ್ಥ್ಯ ಹೊಂದಿರುತ್ತದೆ.
ಸರ್, ಇವಾಗ ದೇವಣಿ ಅಂದರೆ ಅದರಲ್ಲಿ ಹೇಗೆ ಐಡೆಂಟಿಫೈ ಮಾಡೋದು ಸರ್? ಇವಾಗ ಯಾರಿಗಾದ್ರೂ ರೈತರಿಗೆ ಗೊತ್ತಿಲ್ಲ, ಹೊಸಬ್ರು ಅವ್ರು ನೋಡಬೇಕು ಅಂದಾಗ ಏನೇನು ಗುಣಗಳೆಲ್ಲ
ಹಾಂ, ಅದೇ ಅದೇ ಹೇಳ್ತೀನಿ ಸರ್. ಹಾಲಿನ ಸಾಮರ್ಥ್ಯ ಹೇಳಿದೆ, ಉಳುಮೆ ಸಾಮರ್ಥ್ಯ ಹೇಳಿ ಅದನ್ನು ಹೇಳ್ತೀನಿ. ಉಳುಮೆ ಸಾಮರ್ಥ್ಯದ ನಾವು ಬಗ್ಗೆ ಡಿಸ್ಕಸ್ ಮಾಡ್ಬೇಕಾದ್ರೆ ಏನು ಎರಡರಿಂದ ಮೂರುವರೆ ವರ್ಷಕ್ಕೆ ನೀವು ಅದನ್ನು ಕಸಿ ಮಾಡಿ ಬುಲಕ್ ಅಥವಾ ಎತ್ತನ್ನಾಗಿ ಪ್ರಿಪೇರ್ ಮಾಡ್ಬೋದು.
ಸರಿ ಸರ್,
ಆ ಎತ್ತು ಪ್ರಿಪೇರ್ ಆದಮೇಲೆ ಸೊ ಸುಮಾರು ಏಳು ಎಂಟು ವರ್ಷವರೆಗೂ ಅದು ಉಳುಮೆಗೆ ಯೋಗ್ಯ ಆಗುತ್ತೆ ಮತ್ತು ಒಂದೇ ಕಾರ್ಯಕ್ಷಮತೆಯನ್ನು ಅದು ತೋರಿಸುತ್ತೆ ಥ್ರೂ ಔಟ್ the it's ಅದು ಉಳುಮೆ ಟೈಮಲ್ಲಿ. ಸೊ ಎಷ್ಟು ಮಾಡುತ್ತೆ ಅಂತಂದರೆ ಒಂದು ಜೋಡಿ ನೀವು ಪ್ರಿಪೇರ್ ಮಾಡಿದರೆ ಮಾಡಿದ ಮೇಲೆ ಸೊ ಅರ್ಧ ಅರ್ಧ ಒಂದು ಇದರಿಂದ ನೀವು ಐದರಿಂದ ಆರು ತಾಸಲ್ಲಿ ಅರ್ಧ ಎಕರೆ ಜಮೀನನ್ನು ಉಳುಮೆ ಮಾಡ್ಬೋದು. ನೀವು ಉಳುಮೆಗೋಸ್ಕರ ಮಾಡ್ತಿದ್ರೆ, ನೀವು ಬುಲ್ ಕಾಟಾಗಿ ಅಂದರೆ ಎತ್ತಿನ ಬಂಡಿಯಾಗಿ ಯೂಸ್ ಮಾಡ್ತಿದ್ರೆ ಮೂರು ಟನ್ನಷ್ಟು ವೇಟನ್ನು ಹೊತ್ಕೊಂಡು ಹದಿನೈದು ಕಿಲೋಮೀಟ್ರ್ ಎಟ್ ಅ ಸ್ಟ್ರೆಚ್ ಹೋಗ್ಬೋದು. ಸೊ ಇಷ್ಟಿದ್ರದ್ದು ಉಳುಮೆ ಸಾಮರ್ಥ್ಯ. ಸೊ ನೀವು ಕೇಳ್ದಂಗೆ ಯಾವ ರೀತಿ ನಾವು ಐಡೆಂಟಿಫೈ ಮಾಡಬೇಕು ಅಂತಂದರೆ, ಸೊ ಬೇಸ್ಡ್ ಆನ್ ಇದು ಫಿನೋಟೈಪಿಕಲ್ ಕ್ಯಾರೆಕ್ಟರ್ ಅಂದರೆ ಮೇಲ್ ಹೆಂಗೆ ಕಾಣಿಸುತ್ತೆ, ಮೇಲ್ಮೈ ಗುಣಗಳು, ಅದರ ಬೇಸಿಸ್ ಮೇಲೆ ನಾವು ಇದನ್ನು ಕಂಡುಹಿಡಿಬೋದು ರೀ. ದೇಸಿ ತಳಿ ಇದ್ದದಕ್ಕೆ ಇದಕ್ಕೆ ನೀವು ನೋಡ್ಬೋದು ಹಂಪು. ಹಂಪ್ ಅಂದರೆ ಆ ರೀತಿ ಹಂಪ್ ಇರುತ್ತಲ್ಲ, ಅದು ದೇಸಿ ತಳಿಗಿರುತ್ತೆ, ಅದು ಜಾಸ್ತಿ ಇರುತ್ತೆ. ಮತ್ತು ಇದ್ರ ಮೇಲೆ ಕಲರ್ ವೆರೈಟಿ ಮೇಲೆ ಮತ್ತು ಮೂರು ರೀತಿ ವಿಂಗಡಣೆ ಮಾಡಿದ್ದಾರೆ ಬೇಸ್ಡ್ ಆನ್ ಕಲರ್. ಸೊ ನೀವು ಈ ಇದು ಒಂದು ನೋಡ್ಬೋದು, ಇದನ್ನು ಇದು ಸ್ಟ್ರೇನ್ ಬಂದುಬಿಟ್ಟು ಅಥವಾ ವೆರೈಟಿ ಬಂದುಬಿಟ್ಟು ವನೇರಾ ಅಂತಾರೆ ಇದಕ್ಕೆ. ವನೇರಾ ಅಂತಂದರೆ ಮುಖ ಅಷ್ಟೇ ಬ್ಲ್ಯಾಕ್ ಇರುತ್ತೆ, ಮುಖ ಅಷ್ಟೇ ಬ್ಲ್ಯಾಕ್ ಇರುತ್ತೆ, ಉಳ್ಕಿದ್ದೆಲ್ಲ ಬಾಡಿ ವೈಟ್ ಇರುತ್ತೆ, ಯಾವುದೇ ರೀತಿ ಬೇರೆ ಇದು ಇರೋದಿಲ್ಲ. ಸೊ ಇದಕ್ಕೆ ವಾನೇರಾ ಅಂತ ಕರೀತಾರೆ. ಇನ್ನೊಂದು ಸ್ಟ್ರೇನ್ ಬರುತ್ತೆ ಶೆವೆರಾ ಅಂತಾರೆ. ಶೆವೆರಾ ಅಂದರೆ white body with black spots.
ಇದೆಯಾ ಸರ್ ಇಲ್ಲಿ?
So ಇದನ್ನು ನೀವು ನೋಡ್ಬೋದು, white body with black spots, ಇದು ಒಂದು ಶೆವೆರಾ ವೆರೈಟಿ.
okay,
ಓಕೆ, ಇದರಲ್ಲಿ ಆ ಚುಕ್ಕೆ ಏನಿರುತ್ತಲ್ಲ, ಇದರಲ್ಲಿ ಒಂದು ಸ್ವಲ್ಪ ದಪ್ಪ ಇದೆ, ಇನ್ನು ಸಣ್ಣ ಸಣ್ಣ ಚುಕ್ಕೆ ಇರ್ತವೆ, ಅದು ಶೆವೆರಾ ವೆರೈಟಿ. ಇನ್ನೊಂದು ವೆರೈಟಿ ಇದೆ, ಅದಕ್ಕೆ ಬಾಲಂಕೆ ಅಂತಾರೆ. ಇಲ್ಲಿ ತೋರ್ಸೋಕ್ಕೆ ಸದ್ಯಕ್ಕೆ ಇಲ್ಲ ಅದು. ಸೊ ಅದೇನಿರುತ್ತೆ, ಕಂಪ್ಲೀಟ್ ವೈಟ್ ಇರುತ್ತೆ, ಯಾವುದೇ ರೀತಿಯ ಚುಕ್ಕೆ ಏನೂ ಇರೋದಿಲ್ಲ. ಸೊ ಉಳುಮೆಗೋಸ್ಕರ ಈ ವೆರೈಟಿ, ಈ ವಾನೇರ ವೆರೈಟಿ ಏನಿದೆಲ್ಲ ಅದನ್ನು ಬಹಳ ನಾವು ಪ್ರಿಫರ್ ಮಾಡ್ತೀವಿ. ಯಾಕಂದರೆ ಇದು ಎತ್ತರಕ್ಕೆ ಬೆಳೆಯುತ್ತೆ, ಮತ್ತು ಏನಂತೀರಿ ನೀವು ಲೋಕಲ್ ಲ್ಯಾಂಗ್ವೇಜಲ್ಲಿ ಹೇಳ್ಬೇಕಾದ್ರೆ ಧಾಡ್ಸಿತನ ಜಾಸ್ತಿ ಇರುತ್ತೆ.
ಎಷ್ಟು ಎತ್ತರದವರೆಗೂ ಬೆಳೀದೆ sir maximum height?
Maximum ಹಾಂ ಹಾಂ ಹೈಟ್ ಬರುತ್ತೆ ಸರ್, ಇದು ಒಂದು ಆ ಐದೂವರೆ ಆರು ಫೀಟ್ವರೆಗೂ ಬರುತ್ತೆ ಕನ ಕರೆಕ್ಟಾಗಿ ಮೇಂಟೈನ್ ಮಾಡಿದರೆ.
Height okay sir.
So ಅದ್ರ ಜೊತೆ ಉಳುಮೆ ಸಾಮರ್ಥ್ಯ. ಮತ್ತು ಇದು ಬಂದುಬಿಟ್ಟು ನಾ ಆಗಲೇ ಹೇಳ್ದಂಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ, ಯಾವುದೇ ರೀತಿ ರೋಗಕ್ಕೆ ಜಾಸ್ತಿ ತುತ್ತಾಗಲ್ಲ. ಲೋ ಮೇಂಟೆನೆನ್ಸ್, ಕಡಿಮೆ ಖರ್ಚಿನಲ್ಲಿ ನಾವು ಇದನ್ನು ನೋಡ್ಕೋಬೋದು. ನೀವು ಯಾವುದೇ ಶೆಡ್ಡು ಅದಾಗಲಿ ನೀವು ಎಚ್ ಎಫ್ ಕಂಪೇರ್ ಮಾಡಿದರೆ ಲೋಕಲ್ ಆಗಿ ನೀವು ಇದನ್ನು ಮೇಂಟೈನ್ ಮಾಡ್ಬೋದು
ಸೊ ಮೇವು ಎಲ್ಲ ಏನು ಸರ್?
ಸರ್. ಇದಕ್ಕೆ ಮೇವು ನೀವು ಮನೆಯಲ್ಲಿ ಬೆಳೀತಕ್ಕಂಥ ಮೇವು ಹಾಕಿದರೆ ಸಾಕು. ಬಟ್ ನೀವು ಇನ್ನಷ್ಟು ಚೆನ್ನಾಗಿ ಬೇಕಂದರೆ ಸುಧಾರಿತ ಮೇವಿನ ಬೆಳೆಗಳನ್ನು ನೀವು ಸುಧಾರಿತ ಮೇವಿನ ಬೆಳೆಗಳನ್ನು ನೀವು ಇದರಲ್ಲಿ ಕೊಡಬೇಕು. ಲೈಕ್ ನಮ್ಮ ಸೆಂಟ್ರಲ್ಲಿ ಸುಮಾರು ಡೆಮೋ ಪರ್ಪಸಾಗಿ ಒಂದು ಇಪ್ಪತ್ತರಿಂದ ಮೂವತ್ತು ವೆರೈಟಿ ಮೇವು ಇದ್ದಾವೆ ರೈತರಿಗೆ ತೋರ್ಸೋಗೋಸ್ಕರ. ಅದರಲ್ಲಿ ಎರಡು ಫೇಮಸ್ ಆಗಿ ಇರ್ತಕ್ಕಂಥ ಮೇವಿನ ತಳಿಗಳಿದಾವೆ. ಅದಕ್ಕೆ ಒಂದು ಸೂಪರ್ ನೇಪಿಯರ್ ಅಂತ ಕರೀತಾರೆ, ಇನ್ನೊಂದು ರೆಡ್ ನೇಪಿಯರ್ ಅಂತ ಕರೀತಾರೆ. So super super Napier, red Napier ಎರಡು ಹೈಬ್ರಿಡ್ ನೇಪಿಯರ್ ವೆರೈಟೀಸು. ಸೊ ಇವು ಒಂದು ಸಲ ಹಾಕಿದರೆ ಅಂತಂದರೆ ಆರು ಏಳು ವರ್ಷ ನಿಮಗೆ ಯಾವುದೇ ರೀತಿ. ಸೊ ಇದು ನೋಡ್ಬೋದು, ಇದು ಸೂಪರ್ ನೇಪಿಯರ್ ಅಂತ ವೆರೈಟಿ. ಸೊ ಇದು ಚಾಫ್ ಡಿ ಚಾಫ್ ಮಾಡಿದ್ದಾಗಿದೆ, ಅಂದರೆ ಕಟ್ ಮಾಡಿದ್ದಾಗಿದೆ. ಸೊ ಒಂದು ಸಲ ಹಾಕಿದರೆ ಐದಾರು ವರ್ಷ ನಿಮಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಜಸ್ಟ್ ಕಟ್ ಮಾಡಬೇಕು, ಗೊಬ್ಬರ ಹಾಕಬೇಕು, ಮತ್ತೆ ಬೆಳೆಯುತ್ತೆ. ಸೊ ವರ್ಷಕ್ಕೆ ನಾಲ್ಕು ಕಟಾವು ಆರಾಮಾಗಿ ಬರುತ್ತೆ, ಬಲ್ಕು ಬರುತ್ತೆ. ಅಂತಂದರೆ ಎರಡು ನೂರಿಂದ ಎರಡು ನೂರ ಐವತ್ತು ಟನ್ ಪ್ರತಿ ವರ್ಷಕ್ಕೆ ನಾಲ್ಕು ಕಟಾವಲ್ಲಿ ನಿಮಗೆ ಇದರಲ್ಲಿ ಸಿಗುತ್ತೆ. ಸೊ ಇವನ್ನು ಹಾಕಿ ಅದ್ರ ಜೊತೆ ಫ್ಯಾಟ್ ಬರಬೇಕಂತಲೇ ಒಂದು ಸ್ವಲ್ಪ ಏನು ಬೇಲಿ ಮೆಂತೆ ಅಂತ ಬರುತ್ತೆ, ಅದು ಹಾಕ್ಬೋದು. ಇಲ್ಲ ನಿಮ್ಮದು ನಂದಿನಿ ಫೀಡ್ ಆಗಲಿ ಅಥವಾ ಯಾವುದೇ ಮಿನರಲ್ ಮಿಕ್ಸರನ್ನು ನೀವು ಹಾಕಿ ಒಂದು ಸ್ವಲ್ಪ ಇದನ್ನು ತಗೋಬೋದು.
ಈಗ ಸಾವಯವ ಕೃಷಿ ಮಾಡೋರಿಗೆ ಇದು ತುಂಬ ಹೆಲ್ಪ್ ಆಗುತ್ತಲ್ಲ, ಯಾಕಂದರೆ ಗಂಜಲ ಮತ್ತು ದೇಸಿ ಇದನ್ನೆಲ್ಲ ಯೂಸ್ ಮಾಡ್ತಾರಲ್ಲ.
ಹೌದೌದು ಸರ್.
ಸೊ ನಿಮ್ಮ ಸೆಂಟ್ರಲ್ಲಿ ಏನಾದರೂ ಸಗಣಿ ಅಥವಾ ಗಂಜಲ ಆ ಥರ ಸಿಗುತ್ತಾ?
ಹಾಂ, ಎಲ್ಲ ಸಿಗುತ್ತೆ ಸರ್. ನಮ್ಮ ಸೆಂಟ್ರಲ್ಲಿ ನಾವು ಎಲ್ಲವನ್ನು ಮಾರ್ಬೋದು. ಈವನ್ ಅದರದ್ದು ನಾವು ಯೂರಿನ್ ಇದನ್ನು ನಾವು ಗಂಜಲನ್ನು ಮಾರ್ತೀವಿ. ಸೊ ನಮ್ಮ ಹತ್ರ ಇನ್ನೊಂದು ಎರೆಹುಳ ಗೊಬ್ಬರದ ಯೂನಿಟು ಇದೆ. ಸೊ ನೀವು ಹೇಳ್ದಂಗೆ ಇದು ದೇಸಿ ಇದ್ದಿದ್ದಕ್ಕೋಸ್ಕರ ಇದ್ರದ್ದು ಏನು ಇದು ಬರುತ್ತಲ್ಲ, ಅದರಲ್ಲಿ ಸ್ಟ್ರಾಂಗ್ ಇರುತ್ತೆ ನಿಮ್ಮ ಕಂಪೇರಿಟಿವ್ ಇದು. ಸೊ ನಾವು ಎರೆಹುಳನೂ ಮಾಡ್ತೀವಿ. ಅದು ಎರೆಹುಳ ನೀವು ಸ್ಟೇಜ್ ವೈಸ್ ಹಾಕಿದರೆ ಭಾಳಷ್ಟು ಉತ್ತಮ. ನಮ್ಮ ಸೆಂಟ್ರಲ್ಲಿ ಹತ್ತು ರೂಪಾಯಿ ಪರ್ ಕೆ ಜಿ ರೈತರಿಗೆ ಹೆಲ್ಪ್ ಆಗಲಿ ಅಂತ. ಬೇರೆ ಕಡೆ ನೀವು ನೋಡಿದ್ರೆ ಮೂವತ್ತು ರೂಪಾಯಿ ಅರವತ್ತು ರೂಪಾಯಿ ಪರ್ ಕೆ ಜಿ ಇರುತ್ತೆ. ನಾವು ರೈತರಿಗೆ ಒಂದು ಸ್ವಲ್ಪ ಹೆಲ್ಪ್ ಹೆಲ್ಪ್ ಆಗಲಿ ಅಂತ ಹತ್ತು ರೂಪಾಯಿ ಪರ್ ಕೆ ಜಿಗೆ ನಾವು ಮಾರ್ತೀವಿ.
ಸೊ ಇದ್ರ ಶುದ್ಧವಾದ ತಳಿ ಬೇಕು ಅಂದರೆ ಎಲ್ಲಿ ಸಿಗುತ್ತೆ ಸರ್ ಅದು?
ಹಾಂ, ಸೊ ಶುದ್ಧವಾದ ತಳಿ ಬೇಕಂತಂದ್ರೆ ನಮ್ಮ ಸೆಂಟ್ರಲ್ಲೇ ಸಿಗುತ್ತೆ ಸರ್. ನಾವು ಆಕ್ಷನ್ ಮಾಡ್ತೀವಿ. ಆಕ್ಷನ್ ಮಾಡಿದಾಗ ರೈತರಿಗೆ, ಸುತ್ತಮುತ್ತ ಇರೋ ರೈತರಿಗೆ ನಾವು ಅದನ್ನು ತಿಳಿಸ್ತೀವಿ, ಪಾಂಪ್ಲೆಂಟ್ ಹಚ್ಚೋ ಮೂಲಕ ಅದೆಲ್ಲ ತಿಳಿಸ್ತೀವಿ ಡೇಟು. ಅದು ಆಕ್ಷನಲ್ಲಿ ಬಂದು ಅವ್ರು ಭಾಗವಹಿಸಿ ತೊಗೊಂಡು ಹೋಗ್ಬೋದು ಸರ್.
ಸೊ ಏನು ಅವಾಗ ಕ ಕರು ಆಕಳು ಎಲ್ಲ ಸಿಗುತ್ತಾ ಅಥವಾ ಯಾವ ಥರ ಏನು ಏನೇನು ಆಪ್ಷನ್ ಮಾಡ್ತಾರೆ?
ಸೊ ಮೋಸ್ಟ್ಲಿ ನಾವು ಹೋರಿಗಳನ್ನು ತೆಗಿತೀವಿ ಸರ್. ಹೋರಿಗಳಿಗೆ ಇನ್ನೂ ಇದಕ್ಕೆ ಬೆಲೆ ಇದೆ, ಯಾಕಂದರೆ ಉಳುಮೆಗೋಸ್ಕರ ಇದು ಇನ್ನೂ ಯೂಸ್ ಆಗುವಂಥ ಈ ಭಾಗದಲ್ಲಿ ಯೂಸ್ ಭಾಳ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಹೋರಿಗಳನ್ನು ಮೋಸ್ಟ್ಲಿ ತೆಗಿತೀವಿ ಹೆಚ್ಚಿನ ಸಂಖ್ಯೆಯಲ್ಲಿ.
ಇದು ಹಸು ಸಿಗಲ್ವಾ?
ಹಸು ಹಸು ಸಿಗುತ್ತೆ, ಬಟ್ ಜಾಸ್ತಿ ತೆಗಿಯಲ್ಲ, ಜಾಸ್ತಿ ನಂಬರಲ್ಲಿ ಸಿಗಲ್ಲ. ಬಟ್ ನಿಮ್ಗೆ ಹಸು ಬೇಕು ಅಂದರೆ ನಮ್ಮ ಸೆಂಟ್ರಿಗೆ ಬಂದರೆ ನಾವು ಎಲ್ಲಿ ಸಿಗುತ್ತೆ ಅಂತ ಅದನ್ನು ನಾವು ಮಾಹಿತಿ ಕೊಡಬಹುದು.
ಓಕೆ ಸರ್, ಇದ್ರ ನಿಮ್ಮ ಸೆಂಟ್ರಲ್ ವೀರ್ಯಾಣುನು ತೆಗಿತಾ ಇದ್ದೀರಾ ಅಥವಾ?
ನಮ್ಮ ಸೆಂಟ್ರಲ್ಲಿ ವೀರ್ಯಾಣು ತೆಗೆಯೋದಿಲ್ಲ.
Okay, ನ್ಯಾಚುರಲ್.
natural service ಅಂದರೆ ನಾವು ಹೋರಿಯನ್ನು ಇಟ್ಟಿರ್ತೀವಿ, ಅದರಿಂದನೇ ನಾವು ಇದನ್ನು ಕ್ರಾಸ್ ಮಾಡಿಸ್ತೀವಿ.
Okay sir.
ಸರಿ ಸರ್.
ಮತ್ತು ವೀರ್ಯಾಣು ಬಗ್ಗೆ ಹೇಳಬೇಕಂತಂದರೆ ನಮ್ಮದು ನಮ್ಮದ್ರಲ್ಲಿ ಬರ್ತಕ್ಕಂಥ ಹೋರಿಗಳು ಚೆನ್ನಾಗಿರ್ತಾವ ಅಂತ ಹೇಳಿ ನಮ್ಮ Karnataka ದಲ್ಲಿ ಮುನಿರಾಬಾದ್ ಸೆಮನ್ ಸ್ಟೇಷನ್ ಇದೆ, ಅಂದರೆ ವೀರ್ಯಾಣು ಉತ್ಪಾದನಾ ಸಂಸ್ಥೆ ಇದೆ. ಅದೇ ರೀತಿ ಮಹಾರಾಷ್ಟ್ರದಲ್ಲಿ ರಾಹೋರಿ ಅಂತ ಇದೆ ಒಂದು ಸೆಮನ್ ಸ್ಟೇಷನ್. ಅಲ್ಲಿ ಸುಮಾರು ಏನು ಒಂದು ಹೋರಿಯಿಂದ ನಾವು ಕಳಿಸೋ ಹೋರಿಯಿಂದ ಎರಡು ಎರಡೂವರೆ ಲಕ್ಷ ಸಿಮನ್ ಡೋಸಸ್ ರೆಡಿಯಾಗಿದೆ. ಅದೇ Karnataka ಸರ್ಕಾರ ಏನು ಅದನ್ನು ಸಪ್ಲೈ ಮಾಡುತ್ತೆ. ಅದಕ್ಕೆ ಬಿಟ್ಟು ಸಂಶೋಧನೆ ರಿಲೇಟೆಡ್ ಒಂದು ಹೈಲೈಟ್ ಪಾಯಿಂಟ್ ಹೇಳಬೇಕಂತಂದರೆ ನಮ್ಮ ಸಂ ಸಂಶೋಧನಾ ಕೇಂದ್ರದಲ್ಲಿ ರೀಸೆಂಟಾಗಿ ಒಬ್ಬರು ಪಿ ಎಚ್ ಡಿ ಸ್ಟೂಡೆಂಟ್ ಮಾಡಿರೋದು ಇ ಟಿ ಅಂತ ಮಾಡ್ತಾರೆ, ಅಂದರೆ ಎಂಬ್ರಿಯೋ ಟ್ರಾನ್ಸ್ಫರ್ ಟೆಕ್ನಾಲಜಿ ಅಂತ. ಹೆಂಗೆ ಮನುಷ್ಯರಲ್ಲಿ ಭ್ರೂಣವನ್ನು ತೆಗೆದು ಬೇರೆದರಲ್ಲಿ ಟ್ರಾನ್ಸ್ಫರ್ ಮಾಡಿ ಮಾಡ್ತಾರಲ್ಲ, ಆ ರೀತಿ ಮಾಡಿದ್ದು ಹತ್ತು ಆಕಳುಗಳಲ್ಲಿ ಮಾಡಿದ್ದಾರೆ. ಅದರಲ್ಲಿ ನಾವು ಒಂಬತ್ತು ಕರುಗಳನ್ನು ಸಕ್ಸಸ್ಫುಲ್ಲಾಗಿ ತೊಗೊಂಡಿದ್ದೀವಿ. ಅಂದರೆ ಇಂಜೆಕ್ಷನ್ ಮಾಡಿರೋದ್ರಿಂದ ಒಳ್ಳೆಯ ಗುಣಮಟ್ಟದ ಭ್ರೂಣವನ್ನು ತೆಗೆದು ಬೇರೆ ಸರೊಗೇಟ್ ಮದರಲ್ಲಿ ಇದು ಮಾಡಿ ಕಾಫ್ಗಳನ್ನು ಅಂದರೆ ಕರುಗಳನ್ನು ಪಡೆದಿದ್ದೀವಿ ಸರ್.
ಸೊ ಹಸು ಎಷ್ಟು ಮ್ಯಾಕ್ಸಿಮಮ್ ಹಾಲು ಲೀಟ್ರ್ ಲೀಟ್ರ್ ಕೊಡುತ್ತೆ ಸರ್?
ಸರ್ ಅದೇ ನಿಮ್ಮದು ಅಗೇನ್ ಮೇಂಟೆನೆನ್ಸ್ ಮೇಲೆ ಅದು ಡಿಪೆಂಡ್ ಇರುತ್ತೆ.
ಓಕೆ.
ನೀವು ಚೆನ್ನಾಗಿ ಮೇಂಟೈನ್ ಮಾಡಿದರೆ ಆರು ಲೀಟ್ರ್ವರೆಗೂ ಹಾಲನ್ನು ಕೊಡುತ್ತೆ. ಯಾಕೆಂದರೆ ದ್ವಿ ದ್ವಿ ಉದ್ದೇಶದಕ್ಕೋಸ್ಕರ ಹಾಲು ಒಂದು ಸ್ವಲ್ಪ ಕಡಿಮೆ ಇರುತ್ತೆ, ಬಟ್ ಕ್ವಾಲಿಟಿ ವೈಸ್ ಇದು ಚೆನ್ನಾಗಿರುತ್ತೆ ಸರ್.
ಸೊ ಇವಾಗ ಇದನ್ನು ನಮ್ಮ ದೇಸಿ ತಳಿ ಯಾವ್ದಾದ್ರು ಹಳ್ಳಿಕಾರು ಆ ಥರ ಜೊತೆ ಕ್ರಾಸ್ ಮಾಡ್ಬೋದಾ?
ಕ್ರಾಸ್ ಮಾಡೋಕ್ಕೆ ಅಡ್ವೈಸ್ ಮಾಡೋಕ್ಕಾಗಲ್ಲ ಸರ್.
ಓಕೆ
ಯಾಕಂದರೆ ಪ್ಯೂರ್ ದೇವಣಿ ತಳಿಯನ್ನು ಮೇಂಟೈನ್ ಮಾಡಬೇಕಾದ್ರೆ ಸೊ ಇದನ್ನು ಪ್ಯೂರ್ ಆಗಿ ಇಟ್ಟರೆ ಒಳ್ಳೆಯದು.
ಓಕೆ ಸರ್.
ಸೊ ನೀವು ಹಳ್ಳಿಕಾರ್ ಹೇಳಿದ್ರೆ ಹಳ್ಳಿಕಾರ್, ಅಮೃತ್ ಮಹಲ್ ಇವೆಲ್ಲ ಇವೆಲ್ಲ ಅಂದರೆ ನೀವು ಕ್ಯಾಟಗರೈಸ್ ಮಾಡಿದರೆ ಒಂದು ಮಿಲ್ಕ್ ಪರ್ಪಸ್, ಡ್ರಾಟ್ ಪರ್ಪಸ್, ಇನ್ನೊಂದು ಡ್ವೆಲ್ ಪರ್ಪಸ್ ಅಂತ ಬರುತ್ತೆ. ಈ ಹಳ್ಳಿಕಾರ್, ಅಮೃತ್ ಮಹಲ್ ಇವೆಲ್ಲ ಡ್ರಾಟ್ ಪರ್ಪಸ್, ಅಂದರೆ ಉಳುಮೆಗೋಸ್ಕರನೇ ಮಾಡ್ತಾರೆ, ಹಾಲು ಅಷ್ಟು ಕೊಡೋದಿಲ್ಲ.
ಹೌದು.
ಇದೇ ಅದೇ ಇದಕ್ಕೆ ನಮ್ಮ ದೇವಣಿ ತಳಿಗೆ ಒಂದು ಪ್ಲಸ್ ಪಾಯಿಂಟ್. ಇದು ಹಾಲು ಕುಡಿಯುತ್ತೆ, ಮನೆ ಇದಕ್ಕೆ ಸಾಕಾಗುವಷ್ಟು ಹಾಲು ಕೊಡುತ್ತೆ, ಪ್ಲಸ್ ಉಳುಮೆಗೂ ಹೆಲ್ಪ್ ಆಗುತ್ತೆ. ಅಂದರೆ ಹೋರಿ ಬಂದರೆ ನಿಮಗೂ ಏನೂ ನಷ್ಟ ಇಲ್ಲ, ನೀವು ಉಳುಮೆಗೋಸ್ಕರ ಯೂಸ್ ಮಾಡ್ಕೋಬೋದು.
Okay sir. So compare to Gir ಮತ್ತು ಇದು ಅದರಲ್ಲಿ ಏನಾದರೂ ಬೇರೆ ಏನಾದರೂ ವಿಶೇಷತೆ ಏನಾದರೂ ಇದೆಯಾ ಅದಕ್ಕೆ?
ಸೊ ಗಿರ್ ಬಂದು ಹಾಲಿನ ತಳಿ ಸರ್ ಅದು. ಸೊ ಅದಕ್ಕೆ ಇದಕ್ಕೆ ಕಂಪೇರ್ ಮಾಡೋಕ್ಕೆ ಸೂಕ್ತ ಆಗಲ್ಲ. ಅದು ಹಾಲಿನ ತಳಿ, ಇದು ದ್ವಿ ಉದ್ದೇಶ ತಳಿ.
Okay okay sir.
ಮತ್ತಿದು ಇದಕ್ಕೆ ಸಂಕರಣ ಬಂದು ಇದು ಗಿರ್ ಮತ್ತು ಗುಜರಾತ್ನ ಗಿರ್, ಮಹಾರಾಷ್ಟ್ರದಲ್ಲಿ ಒಂದು ಡಾಂಗಿ ಅಂತಿದೆ, ಅವೆರಡು ಮತ್ತು ಲೋಕಲ್, ಇವು ಮೂರದ ಕ್ರಾಸ್ ಆಗಿ ಇದು ದೇವಣಿ ತಳಿ ಉತ್ಪನ್ನ ಆಗಿದ್ದು. ಅಂದರೆ ಈ ತಳಿಗೆ ಸುಮಾರು ಮುನ್ನೂರು ವರ್ಷದ ಇತಿಹಾಸ ಇದೆ ಸರ್.
Okay okay.
ಮತ್ತು ಈ ತಳಿಯನ್ನು ಸಂರಕ್ಷಣೆ ಮಾಡೋದು ನಿಜಾಮಂದ ಕಾಲದಿಂದನೂ ಬರ್ತಿದೆ. ಯಾಕಂದರೆ ಇದು ಒಂದು ಸ್ವಲ್ಪ ಸ್ಟರ್ಡಿ ಇದ್ದಿದ್ದಕ್ಕೋಸ್ಕರ ಅದನ್ನು ಆವಾಗಿಂದ ಕಾಪಾಡ್ಕೊಂಡು ಬರಬೇಕಂತ ನಡೀತಿದೆ ಸರ್.
ಈ Karnataka ದ ಬೇರೆ ಭಾಗಗಳಲ್ಲಿ ಯಾವ ಭಾಗದಲ್ಲಿ ಇದನ್ನು ಸಾಕ್ಬೋದು ಸರ್?
ಸೊ Karnataka ದಲ್ಲಿ ನೀವು ಎಲ್ಲೂ ಸಾಕ್ಬೋದು, ಇದಕ್ಕೆ ಯಾವುದೇ ರೀತಿ ರಿಸ್ಟ್ರಿಕ್ಷನ್ಸ್ ಇಲ್ಲ. ಯಾಕಂದರೆ ಟೆಂಪ್ರೇಚರ್ ಸಹಿಸ್ಕೊಳ್ಳುತ್ತೆ. ಸೊ ಮೇಜರಾಗಿ ಕಾಣಿಸ್ಬರೋದು ಎಲ್ಲಿ ಅಂತಂದರೆ ಬೀದರ್ ಮತ್ತು ಕಲಬುರಗಿ ರೀಜನಲ್ಲಿ ಜಾಸ್ತಿ ಕಾಣಿಸ್ಬರುತ್ತೆ ಸರ್. ಸಾಕ್ಬೇಕಾದ್ರೆ ನೀವು ಎಲ್ಲೂ ಸಾಕ್ಬೋದು, ಯಾವುದೇ ರೀತಿ ಟೆಂಪ್ರೇಚರನ್ನು ಅದು ಸಹಿಸ್ಕೊಳ್ಳುತ್ತೆ.
ಈ ತಳಿ ಏನಕ್ಕೆ ಈ ತಳೀಲಿ ಏನಾದರೂ ಸಾಮಾನ್ಯವಾಗಿ ರೋಗಗಳು ಆ ಥರ ಏನಾದರೂ ಕಾಣಿಸ್ಕೊಳುತ್ತಾ?
ಅದೇ ಒಂದು ಪ್ಲಸ್ ಪಾಯಿಂಟ್ ಸರ್. ರೋಗಗಳು ಒಂದು ಸ್ವಲ್ಪ ಕಡಿಮೆ ಮಟ್ಟದಲ್ಲಿ ಕಾಣಿಸ್ತವೆ ಇದಕ್ಕೆ. ಸೊ ನಿಮ್ಗೆ ಮೇಂಟೆನೆನ್ಸ್ ಜಾಸ್ತಿ ಬೇಕಾಗಿಲ್ಲ.
ಓಕೆ
ಸಾಮಾನ್ಯವಾಗಿರ್ತಕ್ಕಂಥ ಡಿವರ್ಮಿಂಗ್ ಅಂದರೆ ಜಂತುನಾಶಕದ ಔಷಧಿ ಹಾಕೋದು, ಕರೆಕ್ಟ್ ಮೇವು ಸಪ್ಲೈ ಮಾಡೋದು, ಸುಧಾರಿತ ಮೇವಿನ ಬೆಳೆ ಕೊಡೋದು, ಮತ್ತು ಟೈಮ್ ಟು ಟೈಮ್ ಲಸಿಕಾಕರಣ ಮಾಡೋದು. ಇವಿಷ್ಟು ಮಾಡಿದ್ರೆ ಕರೆಕ್ಟಾಗಿ ಶುಚಿಯಾಗಿಟ್ಟರೆ ಯಾವುದೇ ರೀತಿ ರೋಗ ರುಜಿನಗಳು ಇದರಲ್ಲಿ ಬರಲು ಬರೋದಿಲ್ಲ ಸರ್.
ಸೊ ಯಾವ ತಿಂಗಳಲ್ಲಿ ಆಕ್ಷನ್ ಹರಾಜು ಆಗುತ್ತೆ ಅಂತ ಐಡಿಯಾ ಇದೆ ಸರ್?
ಓಕೆ, ಅದು ಯೂಶ್ವಲಿ ನಮ್ಮ ಹತ್ರ ಫಿಕ್ಸ್ಡ್ ಡೇಟ್ ಏನಿರಲ್ಲ ಸರ್.
ಓಕೆ.
ನಮ್ಮ ಹತ್ರ ಜಾಸ್ತಿ ನಂಬರ್ಸ್ ಬಂದರೆ ನಾವು ಕಮಿಟಿ ಮಾಡಿಕೊಂಡು ಡಿಸೈಡ್ ಮಾಡಿ ಆಕ್ಷನ್ ಡೇಟನ್ನು ಫಿಕ್ಸ್ ಮಾಡ್ತೀವಿ ಸರ್.
ಸೊ ನಿಮ್ಮ ಕೇಂದ್ರದಲ್ಲಿ ಎಷ್ಟು ಹಸುಗಳಿದೆ ಅಥವಾ ಎಷ್ಟು ಹೋರಿಗಳಿದೆ?
ಈಗ ಈಗ ಸದ್ಯಕ್ಕೆ ಎಲ್ಲ ಹೋರಿ, ಹಸು, ಕರು ಎಲ್ಲ ಸೇರಿಬಿಟ್ಟು ಸಿಕ್ಸ್ಟಿ ಫೈವ್ ನಮ್ಮ ಹತ್ರ ಇದೆ ಸರ್.
ಓಕೆ ಸರ್. ಸೊ ನಿಮ್ಮನ್ನ ಕಾಂಟ್ಯಾಕ್ಟ್ ನಂಬರ್ ಅಥವಾ ನಿಮ್ಮ ಕೇಂದ್ರದ ಕಾಂಟ್ಯಾಕ್ಟ್ ನಂಬರ್ ಕೊಡೋಕ್ಕಾಗತ್ತೆ?
ಸೊ ಕಾಂಟ್ಯಾಕ್ಟ್ ನಂಬರು ನಂದೇ ತೊಗೋಬೋದು ಸರ್. ನನ್ನ ಕಾಂಟ್ಯಾಕ್ಟ್ ನಂಬರ್ ಬಂದು seven four double one four eight zero two zero three,
ಸರಿ ಸರ್, ಇನ್ನೊಂದ್ಸತಿ ಹೇಳ್ಬಿಡಿ sir,
seven four double one four eight zero two zero three.
ತಮ್ಮ ಹೆಸರು ಇನ್ನೊಂದ್ಸತಿ.
ನಾನು ಡಾಕ್ಟರ್ ಉದಯ್ ಕುಮಾರ್ ಅಂತ ಸದ್ಯಕ್ಕೆ ಅಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಿದ್ದೀನಿ ಸರ್.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.
ಧನ್ಯವಾದಗಳು ಸರ್.
ಆತ್ಮೀಯ ರೈತ ಬಾಂಧವರು, ತಮಗೆಲ್ಲರೂ ಹಾರ್ದಿಕ ಸ್ವಾಗತವನ್ನು ಬಯಸುತ್ತಾ, ಸೊ ಈ ಒಂದು ಮೂರು ದಿವಸದ ಪಶು ಮೇಳಗಳಲ್ಲಿ ನಾವು ಇವತ್ತು ಜಾನುವಾರು ಸಂಶೋಧನೆ ಹಾಗೂ ಮಾಹಿತಿ ಕೇಂದ್ರ ದೇವಣಿ ಕೇಂದ್ರದಿಂದ ನಾವು ಉತ್ತಮ ಸುಧಾರಿತ ಮೇವಿನ ಬೆಳೆಗಳ ಬಗ್ಗೆ ನಾವು ಮಾಹಿತಿಯನ್ನು ಕೊಡಲು ಬ- ಇಚ್ಛಿಸುತ್ತೇನೆ. ಸಾಮಾನ್ಯವಾಗಿ ಕೃಷಿಗೆ ಪೂರಕವಾಗಿರ್ತಕ್ಕಂಥ ಆ ಉಪಕಸಬ ಅಂದರೆ ನಾವು ಹೈನುಗಾರಿಕೆಯನ್ನ ಆ ಹೈನುಗಾರಿಕೆಯನ್ನು ನೋಡ್ಬೋದು. ಅಧಿಕ ಇಳುವರಿಗಾಗಿ, ಉತ್ತಮ ಹಸುಗಳ ಆರೋಗ್ಯ ನಿರ್ವಹಣೆಗಾಗಿ ನಾವು ಸುಧಾರಿತ ಮೇವಿನ ಬೆಳೆಗಳನ್ನ ಮೇವಾಗಿ ಕೊಟ್ಟರೆ ಹಾಲಿನ ಇಳುವರಿ ಪಡೆಯುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಅದರಲ್ಲಿ ನಾವು ಪ್ರಮುಖವಾಗಿ ಪ್ರಸ್ತುತವಾಗಿ ಚಾಲ್ತಿಯಲ್ಲಿರ್ತಕ್ಕಂಥ ಮೇವಿನ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ಕೊಡಲು ಇಚ್ಛಿಸ್ತೇನೆ. ಈಗಾಗಲೇ ತಾವುಗಳು ನೋಡ್ಬೋದು, ಇದರ ಹೆಸರು ಬಂದು ಆಸ್ಟ್ರೇಲಿಯನ್ ರೆಡ್ ನೇಪಿಯರ್ದು. ಇದು ಬಂದು ಬಹುಕಟಾವು ಮೇವಿನ ಬೆಳೆಯಾಗಿದ್ದು ಒಳ್ಳೆಯ ಉತ್ತಮ ಇಳುವರಿ ನೀಡ್ತಕ್ಕಂಥದ್ದು. ಹಾಲಿನ ವರದಿಗಾಗಿ ಇದು ಅತ್ಯಂತ ಸಹಕಾರಿಯಾಗಿದೆ. ಇದನ್ನು ನಾಟಿ ಮಾಡ್ಬೇಕಂದ್ರೆ ನಾವು ಎರಡೂವರೆ ಫೀಟ್ ಅಂತರದಲ್ಲಿ ಸಾಲಿನಿಂದ ಸಾಲಿಗೆ, ಗಿಡ ಗಿಡದಿಂದ ಗಿಡಕ್ಕೆ ನಾಟಿ ಮಾಡಿಕೊಂಡಿದ್ರೆ ವರ್ಷವಿಡೀ ಮೇವು ಕ- ಒಂದು ಸತಿ ನಾಟಿ ಮಾಡಿದ್ರೆ ಆರರಿಂದ ಏಳು ವರ್ಷ ನಾವು ಪಡೆಯಬಹುದು. ಇದರಲ್ಲಿ ಹದಿನೆಂಟು ಪರ್ಸೆಂಟ್ ಪ್ರೋಟೀನ್ ಅಂಶ ಇದೆ. ಇದನ್ನ ನಾವು ಹಸುಗಳಿಗೆ ಕೊಡೋದ್ರಿಂದ ಉತ್ತಮ ಆರೋಗ್ಯ ಪಡೆಯೋದ್ರ ಜೊತೆಯಲ್ಲಿ ಹಾಲಿನ ವರದಿಯನ್ನು ಇಳುವರಿಯಾಗಿ ಮಾಡ್ಕೊಳ್ಬೋದು. ಇದು ಎಕರೆಗೆ ಒಂದು ನೂರ ಅರವತ್ತರಿಂದ ಒಂದು ನೂರ ಎಂಬತ್ತು ಟನ್ ಇಳುವರಿಯನ್ನು ಪಡಿಬೋದು. ಸೊ ಮೊದಲನೇ ಕಟಾವು ಬಂದು ತೊಂಬತ್ತು ದಿವಸ, ಎರಡನೇ ಕಟಾವು ನಲವತ್ತೈದು ದಿವಸಕ್ಕೆ ಕಟಾವು ಮಾಡಿದ್ರೆ ಒಳ್ಳೆ ಇಳುವರಿ. ಪ್ರತಿ ಕಟಾವಿಗೆ ಚೆನ್ನಾಗಿ ಗೊಬ್ಬರ ಅಥವಾ ನೀರನ್ನು ಪೂರೈಕೆ ಮಾಡಿದ್ರೆ ಉತ್ತಮ ಇಳುವರಿಯನ್ನು ಪಡೆಯೋದು ಯಾವುದೇ ಸಂದೇಹವಿಲ್ಲ. ಇದು ಬಂದು ಆಸ್ಟ್ರೇಲಿಯನ್ ರೆಡ್ ನೇಪಿಯರ್. ಸೊ ಇದೇ ತರ ತಾವು ನೋಡ್ಬೋದು, ಇದು ಇನ್ನೊಂದು ಸುಧಾರಿತ ಮೇವಿನ ಬೆಳೆಯಾಗಿದ್ದು ಇದರ ಹೆಸರು ಬಂದು ಸೂಪರ್ ನೇಪಿಯರ್. ಸಜ್ಜೆ ಮತ್ತು ಹೈಬ್ರಿಡ್ ಸಂಕರಣದಿಂದ ಉತ್ಪತ್ತಿಯಾಗಿದ್ದು, ಬೇಸಿಕಲಿ ಇದು ಥೈಲ್ಯಾಂಡ್ ದೇಶದಿಂದ ಉತ್ಪತ್ತಿಯಾಗಿದ್ದು, ಸೊ ಇದನ್ನು ಒಳ್ಳೆ ಉತ್ತಮ ಇಳುವರಿಯಾಗಿ ಮತ್ತು ರಸಮೇವ ಒಳ್ಳೆ ಸುಧಾರಿತ ಮೇವಿನ ಬೆಳೆಯಾಗಿದ್ದು, ಸೊ ಇದು ವರ್ಷವಿಡೀ ಒಂದು ಸರ್ತಿ ನಾಟಿ ಮಾಡಿದ್ರೆ ಆರಿಂದ ಏಳು ವರ್ಷ ನಾವು ಪಡೆಯಬಹುದು. ಮೊದಲನೇ ಕಟಾವು ತೊಂಬತ್ತು ದಿವಸ, ಎರಡನೇ ಕಟಾವು ನಲವತ್ತೈದು ದಿವಸಕ್ಕೆ ಮಾಡ್ಬೋದು. ಸೊ ಇದು ಸರಿಯಾದ ಸಮಯದಲ್ಲಿ ಕಟಾವು ಮಾಡಿದ್ರೆ ಚೆನ್ನಾಗಿ ಇಳುವರಿ ಬರೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಹಾಲಿನ ವರದಿಯು ಕೂಡ ಚೆನ್ನಾಗಾಗಿರುತ್ತೆ, ರಸಮೇವು ಚೆನ್ನಾಗಿ ನಾವು ಪಡಿಬೋದು ಇದರಿಂದ. ಸೊ ಇದು ಒಂದು. ಅದ್ರ ಜೊತೆಯಲ್ಲಿ ಸ ಕೆಲವೊಂದಿಷ್ಟು ಸುಧಾರಿತ ಮೇವಿನ ಬೆಳೆಗಳಿದೆ, ಹೆಜ್ಲೂಸನ್ ಇದೆ. ಸೊ ಸಾಮಾನ್ಯವಾಗಿ ಗ್ರಾಮೀಣ ಭಾಗದಲ್ಲಿ ರೈತರಿಗೆ ಹಾಲಿನ ಹಾಲಿಗೆ ಸರಿಯಾದ ಫ್ಯಾಟ್ ಬರುವುದಿಲ್ಲ ಅಂತ ಹೇಳ್ತಾ ಇದಾರಲ್ಲ, ಇದನ್ನ ಬೇಲಿ ಮೆಂತೆ ಅಂತಿದೆ. ಇದನ್ನ ಹಸುಗಳಿಗೆ ಮೇವಾಗಿ ಕೊಡೋದ್ರಿಂದ ಹಾಲಿಗೆ ಫ್ಯಾಟ್ ಬರೋದು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ತದನಂತರ ಹೈನುಗಾರಿಕೆಗೆ ಉತ್ತಮವಾದಂಥ ಉಪಕಸಬಾಗದ ಜೊತೆಯಲ್ಲಿ ಎರೆಹುಳ ಗೊಬ್ಬರ ಉತ್ಪಾದನೆ. ಸೊ ಇದು ರೈತರು ಸಾಮಾನ್ಯವಾಗಿ ನಾವು ರಾಸಾಯನಿಕ ಗೊಬ್ಬರಗಳನ್ನ ಬಳಸ್ತೇವೆ, ಆದ್ರೆ ಇದರಿಂದ ಏನಾಗುತ್ತೆ, ಮಣ್ಣಿನ ಫಲವತ್ತತೆ ಎಲ್ಲ ಕೆಟ್ಟು ಹೋಗ್ತಾ ಇದೆ. ಸೊ ನಾವು ಇದರಿಂದ ಏನಾಗುತ್ತೆ, ನಮ್ಮ ಮಣ್ಣಿನ ಫಲವತ್ತತೆ ಕಡಿಮೆ ಆಗುತ್ತೆ. ಅದರಿಂದ ನಾವು ಸಾವಯವ ಕೃಷಿಗೆ ಒಂದು ಮಹತ್ವ ಕೊಟ್ಟಿದ್ರೆ ಕೃಷಿದಿಂದ ನಾವು ಏನಂತಾರೆ, ಕಸದಿಂದ ರಸ ಮಾಡೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಸೊ ನಿಮ್ಮಲ್ಲಿರ್ತಕ್ಕಂಥ ಸಂಪನ್ಮೂಲಗಳ ಸದುಪ ಬಳಕೆ ಮಾಡಿದ್ರೆ ನಾವು ಗೊಬ್ಬರ ಇದರಿಂದ ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಆದಾಯ ಮಾಡ್ಕೊಳ್ಬೋದು, ನಮ್ಮ ಉಳಿತಾಯ ಮಾಡ್ಕೊಳ್ಬೋದು, ಮತ್ತು ಮಣ್ಣಿನ ಫಲವತ್ತತೆ ಜೊತೆಯಲ್ಲಿ ನಾವು ಅಧಿಕ ಇಳುವರಿಯನ್ನು ಪಡೆಯೋದು, ಇಪ್ಪತ್ತು ಪ್ರತಿಶತ ನಾವು ಇಳುವರಿಯನ್ನು ಜಾಸ್ತಿ ಪಡೆಯೋದು. ಇದನ್ನೇ ನಾವು ಎರೆಹುಳ ಗೊಬ್ಬರ ಅಂತ ಕರೀತಾರೆ. ಇವನ್ನ ರೈತನ ಮಿತ್ರ ಅಂತ ಕರೀತಾರೆ. ಸೊ ಮುಂದುವರೆದು ಜಾನುವಾರು ಸಂಶೋಧನೆ ಹಾಗೂ ಮಾಹಿತಿ ಕೇಂದ್ರ ದೇವಣಿ ಬೀದರ್, ಇದರಿಂದ ನಾವು ಸಂಶೋಧನೆ ಜೊತೆಗೆ ರೈತರಿಗೆ ವಿವಿಧ ರೀತಿಯ ಹೈನುಗಾರಿಕೆ ಇರ್ಬೋದು, ಮೇವುಗಳ ಬೆಳೆಗಳ ಉತ್ಪಾದನೆ ಬಗ್ಗೆ ತರಬೇತಿ ಕೇಂದ್ರವನ್ನು ನಾವು ಕೊಡ್ತಾ ಇದ್ದೇವೆ. ತಾವು ಹೆಚ್ಚಿನ ಮಾಹಿತಿಗಾಗಿ ಜಾನುವಾರು ಸಂಶೋಧನೆ ಹಾಗೂ ಮಾಹಿತಿ ಕೇಂದ್ರ ದೇವಣಿಗೆ ಭೇಟಿ ಕೊಡ್ಬೋದು.